ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಾಲು ಮೊಸರು ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಬಡವರ ಅಯ್ಯಯ್ಯೋ ಅಯ್ಯಯ್ಯೋ. ಲೀಟರಿಗೆ ನಾಲ್ಕು ರೂಪಾಯಿ ಹಾಗೂ ಪ್ರತಿ ಯೂನಿಟ್ಗೆ ಇಪ್ಪತ್ತಾರು ಪೈಸೆ, ಮೂವತ್ತಾರು ಪೈಸೆಯನ್ನು ಹೆಚ್ಚಳ ಮಾಡುವ ಮುಖಾಂತರ ಕರೆಂಟ್ ಶಾಕ್ ಅನ್ನ ರಾಜ್ಯದ ಜನರಿಗೆ ನೀಡಿದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಇವತ್ತಿನ
ಐವತ್ತು ಎಂ ಎಲ್ ಹಾಲನ್ನ ಎಕ್ಸ್ಟ್ರಾ ಕೊಟ್ಟು ಅಂದ್ರೆ ಮೂರ್ಖರ ದಿನ ಅಂತೀವಲ್ಲ, ಆ ಮೂರ್ಖರ ದಿನ ಇಡೀ ರಾಜ್ಯದ ಜನರಿಗೆ ಕಾಂಗ್ರೆಸ್ ಸರ್ಕಾರ ಬೆಲೆ ಏರಿಸುವ ಮೂಲಕ ಯಾವ ಗ್ಯಾರಂಟಿಗಳನ್ನ, ಉಚಿತಗಳನ್ನ ಕೊಡ್ತೀವಿ ಅಂತ ಹೇಳಿ ಬಂದಿತ್ತು. ಬೆಲೆ ಏರಿಕೆಯ ಬರೆಯನ್ನ ಕೊಡೋ ಮೂಲಕ ಜನರನ್ನ ಮೂರ್
ಭ್ರಷ್ಟ ಕಾಂಗ್ರೆಸ್ ಸರ್ಕಾರ,
ಸುಳ್ಳು ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಜನರ ಸರ್ಕಾರಕ್ಕೆ, ಬೋಗಸ್ ಕಾಂಗ್ರೆಸ್ ಸರ್ಕಾರಕ್ಕೆ, ಜನರ
ಜಾಲಿ ಜಾಲಿ ಕಾಂಗ್ರೆಸ್ ಖಾಲಿ, ಜಾಲಿ ಜಾಲಿ ಕಾಂಗ್ರೆಸ್ ಖಾಲಿ, ಜಾಲಿ ಜಾಲಿ ಕಾಂಗ್ರೆಸ್ ಖಾಲಿ. ಅಯ್ಯಯ್ಯೋ ಅಯ್ಯಯ್ಯೋ. ಇಳಿಯಲೇಬೇಕು, ಇಳಿಯಲೇಬೇಕು. ಇವತ್ತಿನ ಈ ಒಂದು ಪ್ರತಿಭಟನೆ. ಮೊಸರು ಏರಿಸಿದ ಸಿದ್ದರಾಮಯ್ಯನಿಗೆ, ಹಾಲು ಮೊಸರು ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ down down Congress, down down Congress, down down. ಸರ್ಕಾರ ಇದು ದಿವಾಳಿಯಾಗಿದೆ. ಕಾಂಗ್ರೆಸ್ ಸರ್ಕಾರ ಗವರ್ಮೆಂಟ್ ಅನ್ನ ದಿವಾಳಿ ಮಾಡಿದಾರೆ. ಹೀಗಾಗಿ ಪ್ರತಿನಿತ್ಯ ಒಂದು ರೇಟ್ ಅನ್ನ ಏರಿಸ್ತಾ ಇದ್ದಾರೆ. ಇದು ಬೇಕಾದಂತ ಒಂದು ವಸ್ತು. ಈ ವಸ್ತುಗಳನ್ನ ಇವರು ಬೆಲೆ ನಾಲ್ಕು ರೂಪಾಯಿ ಮೊಸರು ಮತ್ತು ಹಾಲುಗಳನ್ನು ಏರಿಸಿದ್ದಾರೆ. ಅದೇ ರೀತಿ ಎಲೆಕ್ಟ್ರಿಸಿಟಿ ಒಂದು ಇಪ್ಪತ್ತಾರು ಪೈಸೆ.